Hey guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಒಂದು ರ್ಯಾಂಡಮ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಹಾಗೆ ನನ್ನ ನ್ಯೂ ಇಯರ್ ವ್ಲಾಗನ್ನು ಕೂಡ ಇದರಲ್ಲಿ ಕ್ಲಬ್ ಮಾಡಿ ಹಾಕಿದ್ದೀನಿ. Hope you all enjoy this video. ಮಧ್ಯ ದಾರಿಯಲ್ಲಿ ನಿಲ್ಲಿಸಿದ್ದೀವಿ ಆ್ಯಂಡ್ ಇವಾಗ ಟಿಫನ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಮ್ಮ ಜರ್ನಿ ಕಂಟಿನ್ಯೂ ಆಗುತ್ತೆ.
ನಾನು ತಿಂತಾ ಇದ್ದೆ ಶ್ರೀ.
ಯೂಶ್ವಲಿ ನಾವು ಎಲ್ಲಾದರೂ ಲಾಂಗ್ ಜರ್ನಿ ಹೋಗ್ತಾ ಇದೀವಿ ಅಂದರೆ ಮನೆಯಿಂದನೇ ಊಟನ ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀವಿ. ರೆಸ್ಟೋರೆಂಟ್ ಅಥವಾ ಹೋಟೆಲ್ ಊಟನ ಪ್ರಿಫರ್ ಮಾಡಲ್ಲ. ಸೊ ಈ ಸಲ ಹೋದಾಗ ನಾವು ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ವಿ. ಹಾಗೆ ನೆಂಚ್ಕೊಳಕ್ಕೆ ಏನಾದರೂ ಬೇಕಂತ ಅನಿಸಿ ಉದ್ದಿನ ವಡೆನ ತೊಗೊಂಡಿದ್ವಿ. ಎಲ್ಲ ತಿನ್ಕೊಂಡು ನಂತರ ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ಆನ್ the way ಸಿಗುವಂಥ ಎಲ್ಲ ದೇವಸ್ಥಾನಕ್ಕೆ ಹೋಗಿ ನಾವು ನೆಕ್ಸ್ಟ್ ಮೇನ್ ಟೆಂಪಲ್ ಅಂದರೆ ನಿಮಿಷಾಂಬ ಟೆಂಪಲ್ಗೆ ಹೋದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಒಳಗಡೆ ಫೋನ್ ಅಲೋ ಮಾಡಲಿಲ್ಲ, ಅದಕ್ಕೋಸ್ಕರ ಈಚೆ ಕಡೆಯಿಂದನೇ ವೀಡಿಯೋ ಮಾಡ್ಕೊಂಡು ಬಂದೆ. ಹೇ ಗಾಯ್ಸ್, ಇವಾಗ ನಾವು ನಿಮಿಷಾಂಬ ಟೆಂಪಲಲ್ಲಿ ಇದ್ದೀವಿ. ಒಬ್ಬ ಏನೆಲ್ಲ ಫುಲ್ ಗಾಳಿ.
ಫುಲ್ಲು ಬೆಳಗ್ಗೆಯಿಂದ temple run.
Temple run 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 ಅಂತ.
ಎದ್ದು ಬರೋದು, ನಿದ್ದೆ ಮಾಡೋದು, ಎದ್ದು ಬರೋದು ಅಷ್ಟೇ.
ಚೆನ್ನಾಗಿದೆ ಪ್ಲೇಸ್ ಎಲ್ಲ.
ವ್ಯೂ ಚೆನ್ನಾಗಿದೆ. ಅವಾಗ ಅವಾಗ ಈ ಥರ ಆಚೆ ಬರ್ತಾ ಇರಬೇಕು, ಅವಾಗ ಚೆನ್ನಾಗಿ ಅನ್ಸುತ್ತೆ. ಬೆಂಗಳೂರು ನೋಡಿ ನೋಡಿ ಬೇಜಾರಾಗಿತ್ತು.
ನಿಮಿಷಾಂಬ ಟೆಂಪಲ್ ಎಲ್ಲ ತುಂಬ ಚೆನ್ನಾಗಿ ದರ್ಶನ ಆಯಿತು. ಆ್ಯಂಡ್ ಆ ಪೀಸ್ಫುಲ್ನೆಸ್ಸಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟಿಗೆ ನಾವು ಹೊರಟಿದೆ ಶ್ರೀರಂಗಪಟ್ಟಣಕ್ಕೆ. ಆನ್ the way ಶ್ರೀರಂಗಪಟ್ಟಣಕ್ಕೆ ಹೋಗುವಾಗ ನಮ್ಮೆಲ್ರಿಗೂ ಒಂದು ಪ್ಲೇಸ್ ಕಾಣಿಸುತ್ತೆ. ಯಾವುದಪ್ಪ ಅಂದರೆ ಡೆತ್ ಪ್ಲೇಸ್ ಆಫ್ ಟಿಪ್ಪು. ಅಂದರೆ ಟಿಪ್ಪು ಅವ್ರು ತೀರ್ಕೊಂಡಾಗ ಅವರ ಬಾಡಿ ಸಿಕ್ಕಂತಹ ಜಾಗ ಅದು. ಟಿಪ್ಪು ಸುಲ್ತಾನ್ ಅವರ ಸಮಾಧಿ ಎಲ್ಲಿ ಬರುತ್ತಂತ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಅವರ ಬಾಡಿ ಸಿಕ್ಕಂತಹ ಜಾಗ ಅಂತ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಒಂದು ನೋಟಿಸ್ ಮಾಡಿದ್ದು ಏನಪ್ಪ ಅಂದರೆ ಎಷ್ಟು ನೀಟಾಗಿ ಪ್ರಿಸರ್ವ್ ಮಾಡಿದ್ದಾರೆ ಆ ಪ್ಲೇಸನ್ನು ಅಂತ ನೋಟಿಸ್ ಮಾಡಿದೆ. ನೆಕ್ಸ್ಟಿಗೆ ನಾವು ಹೋಗಿದ್ದೆ ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಒಂದಷ್ಟು ಕಾಲೇಜಸ್ ಮತ್ತು ಸ್ಕೂಲ್ಸ್ಗಳಿಂದ ಕೂಡ ಟ್ರಿಪ್ಪನ್ನು ಕರ್ಕೊಂಡು ಬಂದಿದ್ದರು. ಒಳಗಡೆ ಫೋನ್ಸ್ are not allowed ಅಂತ ಹೇಳಿದ್ರು, ಅದಕ್ಕೋಸ್ಕರ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಟೆಂಪಲ್ ರನ್ ಎಲ್ಲ ಆದಮೇಲೆ ಆನ್ the ವೇಯಲ್ಲಿ ನಮಗೆ ಸಿಕ್ಕಾಪಟ್ಟೆ ಕಬ್ಬಿನ ಗಾಣಗಳು ಸಿಗುತ್ತೆ. ನೋಡ್ಕೊಂಡು ಹೋಗೋಣ ಯಾವುದಾದ್ರೂ ಒಂದಂತ ಹೇಳ್ಬಿಟ್ಟು ಹೋದ್ವಿ. ಅಲ್ಲಿ ಅವರು ಅಷ್ಟೇನು ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ. ಬಟ್ ಗೊತ್ತಿಲ್ಲ ಅವ್ರು ಯಾಕೆ ಅಲೋ ಮಾಡಿಲ್ಲ ಅಂತ. ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಗಾಣದ ಒಳಗಡೆ ಹೋಗಿ ನೋಡಿದ್ದು. ಫೋನ್ಸ್ ಎಲ್ಲ ಏನೋ ಅಲೋ ಮಾಡಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆಯಿತು ಅಂತ ಬಂದುಬಿಟ್ಟೆ ನಾನು ವಾಪಸ್ಸು. ಆನ್ the ವೇಯಲ್ಲಿ ಹಾಗೆ ಗಂಧದ ಗುಡಿ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಹೋಟೆಲನ್ನು ಓಪನ್ ಮಾಡಿದರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಅದಕ್ಕೋಸ್ಕರನೇ ಒಂದು ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ. ನೀವು ಯಾರಾದರೂ ಆ ಸೈಡ್ ಹೋದಾಗ ಒಂದು ಸಲ ವಿಸಿಟ್ ಮಾಡಿ ಆ ಹೋಟೆಲ್ಗೆ, ತುಂಬ ಚೆನ್ನಾಗಿದೆ ಅದು.
ಹಾಗೆ ಬರುವಾಗ ತುಂಬ ದೊಡ್ಡದಾಗಿರುವಂತಹ ಶುಗರ್ ಫ್ಯಾಕ್ಟ್ರಿನ ನೋಡಿದೆ. ಆ್ಯಂಡ್ ಫ್ಯಾಕ್ಟ್ರಿ ಮುಂದೆ tons and tons of sugar cane ಇತ್ತು. ಎಲ್ಲ ಊರುಗಳಿಂದ ಎತ್ತಿನ ಗಾಡೀಲಿ ತೊಗೊಂಡು ಬಂದು ನಿಲ್ಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಅದನ್ನು ಕೂಡ ನೋಡಿದ್ವಿ. ಸೊ ತುಂಬ ಖುಷಿ ಆಯಿತು. ಡೇ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. And next video is about New Year celebration of 2025.
One.
Happy New Year 2025.
ಬಟ್ಟೆ ಎಲ್ಲ ಹೋಯ್ತು.
ಏನಾಗಲ್ಲ. Come, let's cut the cake.
ಬಾರಮ್ಮ, ನೀನೇನು ಕಟ್ ಮಾಡಬೇಡ.
ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬ ಸಿಂಪಲಾಗಿತ್ತು ಸೆಲೆಬ್ರೇಷನ್. ಅಷ್ಟೊಂದು ಏನು ಇಂಟ್ರೆಸ್ಟ್ ಇರಲಿಲ್ಲ ನನಗೆ 2025. ಓಕೆ, ಎಲ್ಲ ಒಂದೇ ಥರ ಅನ್ನಿಸ್ತಾಯಿತ್ತು. ಓಕೆ, welcome ಮಾಡುವಾಗ ನೀಟಾಗಿ ತುಂಬ ಚೆನ್ನಾಗಿ ಸ್ವೀಟಾಗಿ welcome ಮಾಡ್ಕೋಬೇಕು ಅಂದ್ಬಿಟ್ಟು ಒಂದು ಸಿಂಪಲಾಗಿ ಕೇಕನ್ನು ತಂದುಬಿಟ್ಟು ಕಟ್ ಮಾಡಿದ್ವಿ. ಹಾಗೆ ಆ್ಯಸ್ ಯೂಶ್ವಲ್ ಎವ್ರಿ ಇಯರ್ ನಮ್ಮ ಅಪಾರ್ಟ್ಮೆಂಟಲ್ಲಿ ಕೂಡ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಅಲ್ಲೂ ಕೂಡ ಒಂದಷ್ಟು ಜನ ಎಲ್ಲ ಗ್ಯಾದರ್ ಆಗಿ ಕೇಕ್ಸ್ನೆಲ್ಲ ಕಟ್ ಮಾಡಿದ್ರು ಮತ್ತು ಬಾನ್ ಫೈರ್ ಎಲ್ಲ ಇತ್ತು, ಡಾನ್ಸ್ ಮಾಡ್ತಾಯಿದ್ರು. ಹೇ ಗಾಯ್ಸ್, ಎಲ್ರಿಗೂ Happy New Year 2025. ನಿಮ್ಮ ಎಲ್ಲರ ಲೈಫಲ್ಲಿ ಖುಷಿ, ನೆಮ್ಮದಿ, ಸಂತೋಷ, ಆಯಸ್ಸು, ಆರೋಗ್ಯನ ತಂದ್ಕೊಡ್ಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎಲ್ರಿಗೂ ಈ ವರ್ಷ ನೀವು ಏನೇನೆಲ್ಲ ಅಂದ್ಕೊಂಡಿದ್ದೀರಲ್ಲ, ಎಲ್ಲ ಕೆಲಸಗಳು ನೆರವೇರಲಿ. And once again, Happy New Year. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿ ನ್ಯೂ ಇಯರ್ನ, ಒಂದು ಒಳ್ಳೊಳ್ಳೆ ರೆಸಲ್ಯೂಷನ್ಸ್ಗಳನ್ನ ಹಾಕ್ಕೊಂಡು ಆ್ಯಂಡ್ ವರ್ಕ್ ಆನ್ that. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching my video. Tata, bye, take care.